ಕಾಡಿನಲ್ಲಿ ಆನೆಗೆ ಇರುವ ಬಲ ಮತ್ತು ಸಿಂಹಕ್ಕೆ ಇರುವ ಧೈರ್ಯ ಇವೆರಡೂ ಒಬ್ಬ ಮನುಷ್ಯನಿಗೆ ಬಂದರೆ ಏನಾಗಬಹುದು? ಅವನು ಈ ಪ್ರಪಂಚವನ್ನೇ ಆಳಬಹುದು ಅಲ್ವಾ? ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಂತಹದ್ದೇ ಒಂದು ಯೋಗವಿದೆ. ಅದೇ ಗಜಕೇಸರಿ ಯೋಗ. ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ತಾರನೇ ಇಸವಿ ಈಗಷ್ಟೇ ಶುರುವಾಗಿದೆ. ಆದರೆ ಗ್ರಹಗಳ ಲೋಕದಲ್ಲಿ ಒಂದು ದೊಡ್ಡ ತಯಾರಿ ನಡೆಯುತ್ತಿದೆ. ದೇವಗುರು ಬೃಹಸ್ಪತಿ ಮತ್ತು ಮನೋಕಾರಕ ಚಂದ್ರ ಸೇರಿ ಈ ವರ್ಷ ಕೆಲವು ರಾಶಿಯವರ ಜೇಬನ್ನು ಹಣದಿಂದ ತುಂಬಿಸಲು ನಿರ್ಧರಿಸಿದ್ದಾರೆ. ವಿಶೇಷವಾಗಿ ಜೂನ್ ತಿಂಗಳ ನಂತರ ಗುರುಗ್ರಹವು ತನ್ನ ಅತ್ಯಂತ ಶಕ್ತಿಶಾಲಿ ಸ್ಥಾನವಾದ ಕರ್ಕಾಟಕ ರಾಶಿಗೆ ಹೋಗಲಿದೆ. ಇದು ಹನ್ನೆರಡು ವರ್ಷಗಳಿಗೊಮ್ಮೆ ಬರುವ ಸುವರ್ಣ ಅವಕಾಶ. ಯಾರ ಜಾತಕದಲ್ಲಿ ಈ ಯೋಗ ಇರುತ್ತದೆ ಅವರು ಮಣ್ಣು ಮುಟ್ಟಿದರೂ ಚಿನ್ನವಾಗುತ್ತದೆ ಅಂತಾರೆ. ಆದರೆ ಈ ಬಾರಿ ಗೋಚಾರದಲ್ಲಿ ಈ ಯೋಗ ಸೃಷ್ಟಿಯಾಗುತ್ತಿರೋದ್ರಿಂದ ನಿರ್ದಿಷ್ಟವಾಗಿ ನಾಲ್ಕು ರಾಶಿಗಳಿಗೆ ಹಠಾತ್ ಧನಲಾಭ ಮತ್ತು ಕೀರ್ತಿ ಸಿಗುವ ಯೋಗವಿದೆ. ಆ ಅದೃಷ್ಟವಂತ ರಾಶಿಗಳು ಯಾವುವು? ಈ ಯೋಗ ನಿಮ್ಮ ಜೀವನದಲ್ಲಿ ಹೇಗೆ ಕೆಲಸ ಮಾಡುತ್ತದೆ ಮತ್ತು ಈ ಯೋಗ ಇಲ್ಲದವರು ಇದನ್ನು ಆಕ್ಟಿವೇಟ್ ಮಾಡಿಕೊಳ್ಳೋದು ಹೇಗೆ? ಬನ್ನಿ, ಇಂದಿನ MythendraQuotes ವಿಡಿಯೋದಲ್ಲಿ ಗಜಕೇಸರಿಯ ರಹಸ್ಯವನ್ನು ಭೇದಿಸೋಣ. ಮೊದಲು ನಾವು ಒಂದು ವಿಷಯ ಅರ್ಥ ಮಾಡಿಕೊಳ್ಳಬೇಕು. ಏನಿದು ಗಜಕೇಸರಿ? ಸಂಸ್ಕೃತದಲ್ಲಿ ಗಜ ಅಂದರೆ ಆನೆ, ಇದು ಬುದ್ಧಿವಂತಿಕೆ ಮತ್ತು ನೆನಪಿನ ಶಕ್ತಿಯ ಸಂಕೇತ. ಕೇಸರಿ ಅಂದರೆ ಸಿಂಹ, ಇದು ಪರಾಕ್ರಮ ಮತ್ತು ಅಧಿಕಾರದ ಸಂಕೇತ. ಜ್ಯೋತಿಷ್ಯದಲ್ಲಿ ಗುರುಗ್ರಹವು ನಮಗೆ ಜ್ಞಾನ ಮತ್ತು ಸಮೃದ್ಧಿಯನ್ನು ಕೊಡುತ್ತಾನೆ. ಚಂದ್ರನು ನಮ್ಮ ಮನಸ್ಸು ಮತ್ತು ಭಾವನೆಗಳನ್ನು ಆಳುತ್ತಾನೆ. ಯಾವಾಗ ಜ್ಞಾನ, ಗುರು ಮತ್ತು ಮನಸ್ಸು ಚಂದ್ರ ಒಂದಾಗುತ್ತವೋ ಅಥವಾ ಒಬ್ಬರನ್ನೊಬ್ಬರು ನೋಡುತ್ತಾರೋ ಆಗ ಮನುಷ್ಯನಿಗೆ ಅದ್ಭುತವಾದ ಐಡಿಯಾಗಳು ಬರುತ್ತವೆ. ನೋಡಿ, ದುಡ್ಡು ಬರೋದು ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಅಲ್ಲ, ಸ್ಮಾರ್ಟ್ ಆಗಿ ಕೆಲಸ ಮಾಡೋದ್ರಿಂದ. ಎರಡು ಸಾವಿರ ಇಪ್ಪತ್ತಾರರ ವಿಶೇಷತೆ ಏನು ಗೊತ್ತಾ? ವರ್ಷದ ಮೊದಲಾರ್ಧದಲ್ಲಿ ಅಂದರೆ ಜೂನ್ವರೆಗೆ ಗುರುಗ್ರಹವು ಮಿಥುನ ರಾಶಿಯಲ್ಲಿರುತ್ತಾನೆ. ಮಿಥುನ ಅಂದರೆ ಬುದ್ಧಿವಂತಿಕೆ ಮತ್ತು ವ್ಯಾಪಾರ. ವರ್ಷದ ದ್ವಿತೀಯಾರ್ಧದಲ್ಲಿ ಅಂದರೆ ಜೂನ್ ನಂತರ ಗುರುಗ್ರಹವು ಕರ್ಕಾಟಕ ರಾಶಿಗೆ ಹೋಗುತ್ತಾನೆ. ಅಲ್ಲಿ ಗುರು ಉಚ್ಚನಾಗುತ್ತಾನೆ. ಅಂದರೆ ಗುರುವಿಗೆ ಒಂದು ನೂರು ಪರ್ಸೆಂಟ್ ಪವರ್ ಬರುತ್ತದೆ. ಆಗ ಚಂದ್ರನು ಪ್ರತಿ ತಿಂಗಳು ಕರ್ಕಾಟಕ ರಾಶಿಗೆ ಬಂದಾಗಲೆಲ್ಲ ಅಲ್ಲಿ ಮಹಾಗಜಕೇಸರಿ ಯೋಗ ಸೃಷ್ಟಿಯಾಗುತ್ತದೆ. ಇದು ಕೇವಲ ಹಣ ಅಲ್ಲ, ಸಮಾಜದಲ್ಲಿ ಗೌರವ, ಕೀರ್ತಿ ಮತ್ತು ಉನ್ನತ ಹುದ್ದೆಯನ್ನು ತಂದುಕೊಡುವ ಯೋಗ. ಹಾಗಾದರೆ ಯಾರಿಗೆ ಇದೆ ಈ ಯೋಗ? ನೋಡೋಣ ಬನ್ನಿ. ಈ ಪಟ್ಟಿಯಲ್ಲಿ ಮೊದಲನೆಯವರು ಮತ್ತು ಎರಡು ಸಾವಿರ ಇಪ್ಪತ್ತಾರರ ರಿಯಲ್ ಹೀರೋಗಳು ಕರ್ಕಾಟಕ ರಾಶಿಯವರು. ಏಕೆಂದರೆ ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರ ಸಾಕ್ಷಾತ್ ದೇವಗುರು ನಿಮ್ಮ ರಾಶಿಗೆ ಅಂದರೆ ಲಗ್ನಕ್ಕೆ ಬಂದು ಉಚ್ಚನಾಗುತ್ತಿದ್ದಾನೆ. ಇದನ್ನು ಹಂಸ ಯೋಗ ಅಂತಲೂ ಕರೆಯುತ್ತಾರೆ. ನಿಮ್ಮ ರಾಶ್ಯಾಧಿಪತಿ ಚಂದ್ರ. ಯಾವಾಗ ಚಂದ್ರ ಮತ್ತು ಗುರು ನಿಮ್ಮದೇ ರಾಶಿಯಲ್ಲಿ ಸೇರುತ್ತಾರೋ ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಆಕರ್ಷಣೆ ಬರುತ್ತದೆ.
ನೀವು ಮುಟ್ಟಿದ್ದೆಲ್ಲ ಚಿನ್ನ, ಬಿಸಿನೆಸ್ನಲ್ಲಿ ಊಹಿಸಲಾಗದ ಲಾಭ. ವಿದ್ಯಾರ್ಥಿಗಳಿಗೆ ಇದು ಗೋಲ್ಡನ್ ಟೈಮ್. ಉನ್ನತ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೋಗುವ ಯೋಗ. ಸ್ವಂತ ಮನೆ ಕಟ್ಟುವ ಕನಸು ಈ ವರ್ಷ ನನಸಾಗುವ ಸಾಧ್ಯತೆ ಒಂದು ನೂರು ಪರ್ಸೆಂಟ್ ಇದೆ. ಕಿವಿ ಮಾತು: ಅವಕಾಶಗಳು ನಿಮ್ಮ ಬಾಗಿಲಿಗೆ ಬರುತ್ತವೆ, ಬಾಗಿಲು ತೆಗೆಯುವ ಕೆಲಸ ನಿಮ್ಮದು. ಸೋಮಾರಿತನ ಬಿಡಿ, ಎರಡು ಸಾವಿರ ಇಪ್ಪತ್ತಾರು ನಿಮ್ಮದೇ. ಎರಡನೇ ರಾಶಿ ಮಿಥುನ ರಾಶಿ. ಪ್ರಸ್ತುತ ಅಂದರೆ ಜೂನ್ವರೆಗೆ ಗುರು ಗ್ರಹ ನಿಮ್ಮ ರಾಶಿಯಲ್ಲೇ ಇದ್ದಾನೆ. ಇದು ಗಜಕೇಸರಿ ಯೋಗದ ಅಡಿಪಾಯ. ನಿಮಗೆ ಹಣ ಬರುವುದು ನಿಮ್ಮ ಬುದ್ಧಿವಂತಿಕೆ ಮತ್ತು ಮಾತಿನಿಂದ. ಯಾರೆಲ್ಲ ಸೇಲ್ಸ್, ಮಾರ್ಕೆಟಿಂಗ್, ಟೀಚಿಂಗ್ ಅಥವಾ ಕನ್ಸಲ್ಟಿಂಗ್ ಫೀಲ್ಡ್ನಲ್ಲಿ ಇದ್ದೀರೋ ನಿಮಗೆ ಈ ಸಮಯ ಅದ್ಭುತವಾಗಿದೆ. ನಿಮ್ಮ ಹಳೆಯ ಸಾಲಗಳು ತೀರುತ್ತವೆ. ಹಠಾತ್ ಧನಲಾಭ ಬರುವ ಸಾಧ್ಯತೆ ಇದೆ. ಮುಖ್ಯವಾಗಿ ಚಂದ್ರನು ನಿಮ್ಮ ರಾಶಿಗೆ ಬಂದಾಗ ಅಥವಾ ಧನು ರಾಶಿಯಲ್ಲಿ ಇದ್ದಾಗ, ಅಂದರೆ ನಿಮ್ಮನ್ನು ನೋಡುವಾಗ ನಿಮ್ಮ ಮನಸ್ಸಿನಲ್ಲಿ ಹೊಳೆಯುವ ಐಡಿಯಾಗಳು ನಿಮ್ಮ ಜೀವನವನ್ನೇ ಬದಲಿಸಬಹುದು. ಎಚ್ಚರಿಕೆ: ದುಡ್ಡು ಬಂದ ವೇಗದಲ್ಲೇ ಖರ್ಚಾಗಬಹುದು. ಹೂಡಿಕೆ ಮಾಡುವಾಗ ತಜ್ಞರ ಸಲಹೆ ಪಡೆಯಿರಿ. ಮೂರನೇ ಅದೃಷ್ಟವಂತ ರಾಶಿ ವೃಶ್ಚಿಕ ರಾಶಿ. ಜೂನ್ ನಂತರ ಗುರುವು ನಿಮ್ಮ ಒಂಬತ್ತನೇ ಮನೆಗೆ ಅಂದರೆ ಭಾಗ್ಯಸ್ಥಾನದಲ್ಲಿ ಬರುತ್ತಾನೆ. ಗಜಕೇಸರಿ ಯೋಗವು ಭಾಗ್ಯಸ್ಥಾನದಲ್ಲಿ ನಡೆದರೆ ಏನಾಗುತ್ತದೆ ಗೊತ್ತಾ? ನೀವು ದೇವರ ಮಗುವಿನಂತೆ. ಕಷ್ಟಗಳು ಬರುತ್ತವೆ, ಆದರೆ ಅದಕ್ಕೊಂದು ಪರಿಹಾರ ತಾನಾಗಿಯೇ ಸಿಗುತ್ತದೆ. ತಂದೆಯಿಂದ ಆಸ್ತಿ ಬರುವ ಯೋಗ ಅಥವಾ ಲಾಟರಿ ಯೋಗದ ಸಾಧ್ಯತೆ ಇದೆ. ನಾಲ್ಕನೇ ರಾಶಿ ಮೀನ ರಾಶಿ. ನಿಮ್ಮ ರಾಶಿಯ ಅಧಿಪತಿಯೇ ಗುರು. ಅವನು ನಿಮ್ಮ ಐದನೇ ಮನೆಗೆ ಅಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಬಂದು ಉಚ್ಚನಾಗುತ್ತಾನೆ. ಶೇರ್ ಮಾರ್ಕೆಟ್, ಟ್ರೇಡಿಂಗ್ ಅಥವಾ ಕ್ರಿಯೇಟಿವ್ ಫೀಲ್ಡ್ನಲ್ಲಿರುವ ಮೀನ ರಾಶಿಯವರಿಗೆ ಇದು ಜಾಕ್ಪಾಟ್ ಸಮಯ. ಸಂತಾನ ಅಪೇಕ್ಷೆ ಇರುವವರಿಗೆ ಶುಭ ಸುದ್ದಿ ಸಿಗಲಿದೆ. ಈ ರಾಶಿಯವರು ಈ ವರ್ಷ ದೈವಿಕ ಯಾತ್ರೆಗಳನ್ನು ಮಾಡಲಿದ್ದೀರಿ. ತಿರುಪತಿ ಅಥವಾ ಕಾಶಿಯಂತಹ ಕ್ಷೇತ್ರಗಳಿಗೆ ಹೋಗಿ ಬರುವ ಯೋಗವಿದೆ. ಗುರುಗಳೇ, ನನ್ನ ರಾಶಿ ಈ ಲಿಸ್ಟ್ನಲ್ಲಿ ಇಲ್ಲ, ಹಾಗಾದ್ರೆ ನಮಗೆ ಹಣ ಬರಲ್ವಾ? ಖಂಡಿತ ಬರುತ್ತದೆ. ಜ್ಯೋತಿಷ್ಯದಲ್ಲಿ ಎಲ್ಲದಕ್ಕೂ ಪರಿಹಾರ ಇದೆ. ಗಜಕೇಸರಿ ಯೋಗವನ್ನು ನಿಮ್ಮ ಜಾತಕದಲ್ಲಿ ಆಕ್ಟಿವೇಟ್ ಮಾಡಲು ಈ ಮೂರು ಸರಳ ತಂತ್ರಗಳನ್ನು ಮಾಡಿ. ಒಂದು, ಗುರುಗ್ರಹ ಅಂದರೆ ಹಿರಿಯರು ಮತ್ತು ಶಿಕ್ಷಕರು. ಪ್ರತಿ ಗುರುವಾರ ನಿಮ್ಮ ತಂದೆ ತಾಯಿ ಅಥವಾ ಗುರುಗಳ ಕಾಲಿಗೆ ನಮಸ್ಕರಿಸಿ. ಅವರ ಆಶೀರ್ವಾದವೇ ಅತ್ಯಂತ ದೊಡ್ಡ ಗುರುಬಲ. ಎರಡು, ಪ್ರತಿದಿನ ಅಥವಾ ಗುರುವಾರ ವಿಷ್ಣು ಸಹಸ್ರನಾಮ ಕೇಳಿಸಿಕೊಳ್ಳಿ. ಚಂದ್ರ ಮತ್ತು ಗುರು ಇಬ್ಬರೂ ಮಹಾವಿಷ್ಣುವಿನ ಭಕ್ತರು. ಮೂರು, ಗುರುವಾರ ಹಳದಿ ಬಣ್ಣದ ಬಟ್ಟೆ ಧರಿಸಿ ಅಥವಾ ಕರವಸ್ತ್ರ ಇಟ್ಟುಕೊಳ್ಳಿ. ಅರಿಶಿನದ ಕೊಂಬನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಂಡರೆ ಹಣದ ಹರಿವು ಹೆಚ್ಚುತ್ತದೆ. ನೆನಪಿರಲಿ, ಗಜಕೇಸರಿ ಯೋಗ ಅಂದರೆ ಕೇವಲ ದುಡ್ಡಲ್ಲ, ಅದು ವಿವೇಕ. ವಿವೇಕ ಇದ್ದವನ ಹತ್ತಿರ ಲಕ್ಷ್ಮಿ ತಾನಾಗಿಯೇ ಬರುತ್ತಾಳೆ.
ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ತಾರು ಒಂದು ಅದ್ಭುತವಾದ ವರ್ಷವಾಗಲಿದೆ. ಗ್ರಹಗಳು ಅವಕಾಶ ಕೊಡುತ್ತವೆ, ಆದರೆ ಪ್ರಯತ್ನ ನಮ್ಮದೇ ಆಗಿರಬೇಕು. ಆನೆ ಬಲ ಮತ್ತು ಸಿಂಹದ ಧೈರ್ಯವನ್ನು ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ರಾಶಿ ಯಾವುದು ಮತ್ತು ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಗುರಿ ಏನು? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ರೀತಿಯ ಜ್ಯೋತಿಷ್ಯ ಮತ್ತು ಪುರಾಣದ ರಹಸ್ಯಗಳಿಗಾಗಿ MythendraQuotes ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.